ಈಗಾಗಲೇ ಕನ್ನಡ ಪರ ಸಂಘಟನೆ ಕೆಲಸ ಏನು ಅಂದರೆ ಕರ್ನಾಟಕದ ಕನ್ನಡಿಗರ ರಕ್ಷಣೆ ಮತ್ತೆ ನಮ್ಮ ಏನು ಕುಡಿಯ ನೀರಿಂದು ಈ ರಕ್ಷಣೆಗೆ ನಮ್ಮವೆಲ್ಲ ಹೋರಾಟ ಸಮಿತಿ. ಆದರೆ ಎಲ್ಲೋ ಒಂದು ಕಡೆ ರಾಜಕೀಯ ಪಕ್ಷಗಳು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹಾಕೊಂಡು ನಮ್ಮ ರೈತರನ್ನ ಕನ್ನಡನ್ನ ಕಡೆಗಣಿಸೋಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಮನವಿ ಕೊಡೋದು, ಸ್ಟ್ರೈಕ್ ಮಾಡೋದು ಬರೀ ಇದೇ ಆಗ್ಬಿಟ್ಟು ಕನ್ನಡಿಗರಿಗೂ ಒಂದು ಏನು ಒಂದು ಸಂಘ ಸಂಸ್ಥೆಯಲ್ಲಿ ಬೇಸರ ಉಂಟು ಮಾಡಿ ಇವತ್ತು ರಾಜ್ಯ ಮಟ್ಟದಲ್ಲಿ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಕೆ ಆರ್ ಕುಮಾರಣ್ಣವರು, ಸಾರಾ ಗೋವಿಂದ ಅವರು, ಶಿವರಾಮೇಗೌಡರು ಎಲ್ಲ ಸುಮಾರು ಒಂದು ಎರಡು ಸಾವಿರಕ್ಕೂ ಹೆಚ್ಚು ಬೆಂಗಳೂರಿನಲ್ಲಿ ಎಲ್ಲ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾರೆ.
ಬೇಗ ತಕೊಂಡು
ಅದರಂತೆ ನಮ್ಮ ಜಿಲ್ಲೆಯಲ್ಲಿ ಅವರ ಮಾರ್ಗದರ್ಶನದಂತೆ ಏನ್ ಕನ್ನಡ ಪರ ಸಂಘಟನೆ ಇದ್ದಾರೆ ಅವರು ಸಹ ನಮ್ಮ ಜಿಲ್ಲೆಯಲ್ಲಿ ಬಂದು ವ್ಯಕ್ತ ಮಾಡಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಬೇಕು, ಈ ನಿಟ್ಟಲ್ಲಿ ಮುಂದಿನ ಕೆಲಸಗಳು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಇವತ್ತು ನಿಮ್ಮ ಮುಖಾಂತರ ಇನ್ನೂ ಒಂದು ಒಂದ್ ಹೆಜ್ಜೆ ಮುಂದಿಡೋದಾದ್ರೆ ಏನು ನಮ್ಮ ಮಾಧ್ಯಮ ಮಾಧ್ಯಮದವರು ಪತ್ರಿಕೆ ಓದಂತ ನಿರಶಕ್ತಿ ಆಗ್ಬಿಟ್ಟಿದೆ.
ಸರ್ಕಾರದ ಈ ನಡೆ ಖಂಡಿಸಿ ಮಾರ್ಚ್ ಹತ್ತೊಂಬತ್ತರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಇವತ್ತು ಶಾಲಾ ಕಾಲೇಜುಗಳಲ್ಲಿ, ಕನ್ನಡ ಶಾಲಾ ಕಾಲೇಜುಗಳಲ್ಲೂ ಏನು ಕನ್ನಡದ ಕುಂಠಿತವಾಗಿ ಹೋಗ್ತಿದೆ, ಶಾಲಾ ಕಾಲೇಜುಗಳನ್ನ ಉತ್ತೀರ್ಣಕ್ಕೆ ಏರಿಸ್ತಾ ಇಲ್ಲ. ಈಗ ಹಾಗೆ ಇವತ್ತೇನಾರು ಒಂದು ವಿಚಾರ ಬರ್ತಾ ಇದೆ ಅಂದ್ರೆ ನಿಮ್ಮ ಮುಖಾಂತರ ಇವತ್ತೇನಾರ ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೀತಿರೋದು ಪ್ರತಿಯೊಂದು ಏನಾರ ಇದ್ರೆ ನಿಮ್ಮ ಮಾಧ್ಯಮದಲ್ಲಿಲ್ಲ ನಮ್ಗೇನು ಗೊತ್ತಾಗ್ತಿರ್ಲಿಲ್ಲ, ನಿಜವಾಗ್ಲೂ ಅಮಾಯಕರು ಬಲಿಪಶು ಆಗ್ಬಿಡ್ತಿದ್ರು. ಆದ್ರೆ ಇವತ್ತಿನ ದಿನ ನಿಮ್ಮ ಬಲ ಜಾಸ್ತಿ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಬೆಂಬಲಗಳು ಏನು ಅಂತಂದ್ರೆ ನೋಡಿ, Belagavi K S R T C ನೌಕರರ ಮೇಲೆ ಹಲ್ಲೆ ಮಾಡಿದವರು ಕಠಿಣ ಶಿಕ್ಷೆಗೆ ಒಳಪಡಿಸಿ ಅವ್ರನ್ನ ಗಡಿಪಾರು ಮಾಡಬೇಕು. ಕನ್ನಡಿಗರಿಗೆ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಸುಮಾರು ಎಪ್ಪತ್ತು ಭಾಗ ಕಡ್ಡಾಯಗೊಳಿಸಬೇಕು. ಎಂ ಎಸ್ ಸಂಘಟನೆ ಕರ್ನಾಟಕದಲ್ಲಿ ನಿಷೇಧ ಇರಬೇಕು. ಕುಡಿಯುವ ನೀರಿನ ಮೇಕೆದಾಟು ಯೋಜನೆ ಮತ್ತು ಮಹದಾಯಿ ಯೋಜನೆ ಕೇಂದ್ರ ಸರ್ಕಾರದಿಂದ ಎನ್ ಒ ಸಿ ಕೊಡಿಸಿ ತಕ್ಷಣ ಕಾಮಗಾರಿ ಪ್ರಾರಂಭ ಮಾಡಬೇಕು. ಬೆಂಗಳೂರಿನ ಮೆಟ್ರೋ ದರ ಕಡಿಮೆ ಮಾಡಬೇಕು. ಕರ್ನಾಟಕದ ಎಲ್ಲ ಶಾಲಾ ಕಾಲೇಜುಗಳಿಗೆ ಮಾತೃಭಾಷೆಯಾದ ಕನ್ನಡದಲ್ಲೇ ಶಿಕ್ಷಣವನ್ನು ಕಡ್ಡಾಯಗೊಳಿಸುವುದು ಮತ್ತು ಕನ್ನಡ ಶಾಲೆಗಳನ್ನು ಉನ್ನತೀಕರಣಗೊಳಿಸಬೇಕು. ಕನ್ನಡಿಗರ ಮೇಲಿನ ದೌರ್ಜನ್ಯ ಇತರ ರಾಜ್ಯಗಳಲ್ಲೂ ನಿಲ್ಲಿಸಬೇಕು. ಕೇಂದ್ರ ಸರ್ಕಾರವು ಕಡ್ಡಾಯ ಹಿಂದಿ ಹೇರಿಕೆಯನ್ನು ನಿಲ್ಲಿಸಬೇಕು. ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯವಾಗಿ ನಾಮಫಲಕ ಶೇಕಡ ಎಪ್ಪತ್ತು ಭಾಗ ಕನ್ನಡವನ್ನು ಬರೆಸುವುದು. ಅಕ್ರಮ ಬಾಂಗ್ಲಾ ವಲಸಿಗರನ್ನು ತಡೆಗಟ್ಟುವುದು. ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಅಭಿವೃದ್ಧಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹೆಚ್ಚು ಒತ್ತು ಕೊಡುವುದು. ಬ್ಯಾಂಕುಗಳಲ್ಲಿ ಕಡ್ಡಾಯವಾಗಿ ಕನ್ನಡವನ್ನು ಜಾರಿಗೊಳಿಸಬೇಕು. ಇಷ್ಟು ಹನ್ನೆರಡು ಬೇಡಿಕೆಗಳನ್ನು ಇಟ್ಟಿದ್ವಿ. ಇದು ನಮ್ಮ ಕನ್ನಡದ ಏನು ರಾಜ್ಯದ ಮುಖ್ಯಮಂತ್ರಿ, ಹೆಮ್ಮೆಯ ಮುಖ್ಯಮಂತ್ರಿ ಅಂತೇಳಿ, ಯಾಕೆಂದ್ರೆ ಅವ್ರು ಯಾವ ಕೆಲಸ ಮಾಡ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ, ಆದ್ರೆ ಕನ್ನಡದ ಬಗ್ಗೆ ಅವ್ರು ಹೆಚ್ಚಿಗೆ ಒತ್ತು ಕೊಡೋದ್ರಿಂದ ಅವ್ರು ಇರೋ ಅವಧಿಯಲ್ಲಿ ಇಷ್ಟು ಕೆಲಸ ಮಾಡಲಿಲ್ಲ ಅಂದ್ರೆ ಕರ್ನಾಟಕಕ್ಕೆ ನಮಗೆ ನಿಜವಾಗ್ಲೂ ನಿರಾಸೆ ಉಂಟು ಮಾಡುತ್ತೆ. ಆ ಒಂದು ಎಚ್ಚರಿಕೆ ಇವರು ಕಿತ್ತಾಡೋದು ಬೇಡ ರಾಜ್ಯದ ಈ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ.
ಇಲ್ಲಿನ ಪ್ರತಿಯೊಬ್ಬರು ಬೆಂಬಲ ವ್ಯಕ್ತಪಡಿಸಿದ್ರೆ ಅವರಿಗೆ ಚುರುಕು ಮುಟ್ಟುತ್ತೆ. ಇಲ್ಲಿ ಬರೀ ಕನ್ನಡ ಪರ ಸಂಘಟನೆ ಅಲ್ಲ, ಕನ್ನಡ ಪರ ಸಂಘಟನೆ ಪ್ರತಿ ನ್ಯಾಯವಾಗಿ ಸಾಮಾಜಿಕವಾಗಿ ಹೋರಾಟ ಮಾಡ್ಕೊಂಡು ಬಂದಿದೆ. ಅದೇ ರೀತಿಯಲ್ಲಿ ಜಾತಿ ಧರ್ಮ ಬಿಟ್ಟು ಪ್ರತಿಯೊಬ್ಬರು ಈ ಬಂದ್ಗೆ ಸಹಕಾರ ಕೊಡಬೇಕು, ಮೆರವಣಿಗೆಗೆ ಭಾಗವಹಿಸಬೇಕು. ಏನಾದರೂ ಅವರು ಇಲ್ಲಿದ್ದಂಥ ಇತರ ಭಾಷಿಕರಾಗ್ಲಿ ಬೇರೆ ಧರ್ಮದವರಾಗ್ಲಿ ಭಾಗವಹಿಸಲಿಲ್ಲ ಅಂದ್ರೆ ಇವರೆಲ್ಲ ಇಡೀ ಜನ ಕನ್ನಡ ವಿರೋಧಿಗಳು ಅಂತ ನಾವು ಬಳಸ್ಬೇಕಾಗ್ತದೆ. ಆದ್ದರಿಂದ ನಿಮ್ಮ ಮುಖಾಂತರ ಅವ್ರಿಗೆ ಹೇಳ್ತಾ ಇದೀವಿ, ಪ್ರತಿ ಧರ್ಮದವರು, ನಾವು ನಾವು ಜಾತಿ ಈ ಜಾತಿ ಅಂತ ಹೇಳ್ತಾ ಇಲ್ಲ, ಪ್ರತಿ ಒಂದು ವರ್ಗದ ನಮ್ಮಲ್ಲಿ ಏನು ಕರ್ನಾಟಕದಲ್ಲಿ ಪ್ರತಿ ಒಂದು ಧರ್ಮ ಇದ್ದಾರೆ ಅವರೆಲ್ಲ ಬಿಟ್ಟು ನಾಳೆ ಮೆರವಣಿಗೆಗೆ ಶಾಂತಿಯುತವಾಗಿ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೀವಿ. ಈಗಾಗಲೇ ಪ್ರತಿ ಒಂದು ಸುಮಾರು ಮೂವತ್ತೈದು ನಲವತ್ತು ಸಂಘಟನೆಗೆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ನಾವು ಚಿಕ್ಕಮಗಳೂರಲ್ಲಿ ಎಲ್ಲರೂ ಬೆಂಬಲವಾಗಿ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಸುಮಾರು ಮೂವತ್ತೈದು ನಲವತ್ತು ಜನ ಸಂಘ ಸಂಸ್ಥೆಗಳು ಎಲ್ಲ ಬಂದಿದ್ರು. ಆದ್ದರಿಂದ ಸ್ವಯಂ ಪ್ರೇರಿತ ಬಂದ್ ಮಾಡಿ ಯಶಸ್ವಿಗೊಳಿಸ್ಬೇಕು ಅಂತ ನಿಮ್ಮ ಮುಖಾಂತರ ಮನವಿ ಮಾಡ್ತೀವಿ.